ಇದೇ ರೀತಿ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ. ನಮ್ಮ ಗೌರ್ಮೆಂಟ್ ಶಾಲೆಯನ್ನು ಉಳಿಸೋಣ, ಎಲ್ಲರೂ ಕೈ ಜೋಡಿಸೋಣ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಊಟ ಮತ್ತು ಮೊಟ್ಟೆ ಹಾಗೂ ಹಾಲು ಉಚಿತವಾಗಿ ಕೊಡುತ್ತಾರೆ ಸ್ನೇಹಿತರೆ. ಪ್ರೈವೇಟ್ ಶಾಲೆಯಲ್ಲಿ ಇದೆಲ್ಲ ಸೌಕರ್ಯಗಳು ಇರುವುದಿಲ್ಲ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರದ ಸವಲತ್ತುಗಳು ತುಂಬ ಇದೆ ಸ್ನೇಹಿತರೆ. ಅದನ್ನು ಉಪಯೋಗಿಸಿಕೊಳ್ಳಬೇಕಾಗಿ ಎಲ್ಲರಲ್ಲಿ, ನನ್ನ ಮೆಚ್ಚಿನ ಬಂಧು ಮಿತ್ರರಲ್ಲಿ ಹಾಗೂ ನಮ್ಮ ಬಡ ಮಕ್ಕಳಲ್ಲಿ ಒಂದು ವಿನಂತಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.
ತನುಷ್ ಅವರ ತಾಯಿಯವರಾದಂಥ ಚೈತ್ರ ಅವರ ಹುಟ್ಟುಹಬ್ಬ. ಅವರಿಗೆ ಶಾಲೆಯ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಒಕ್ಕಲಿಗ ಅಭಿವೃದ್ಧಿ ಸಮಿತಿ ವತಿಯಿಂದ ಬಂದಿರತಕ್ಕಂಥ ಪದಾಧಿಕಾರಿ ಮಿತ್ರರಿಗೂ ನಮ್ಮ ಶಾಲೆಯ ಮಕ್ಕಳಿಗಾಗಿ ಕೇರಂ ಬೋರ್ಡ್, ಬ್ಯಾಡ್ಮಿಂಟನ್ ಮತ್ತು ನಮ್ಮ ಶಟಲ್ ಕಾಕ್ ಮತ್ತು ವಾಲಿಬಾಲನ್ನು ನೀಡಿದ್ದಾರೆ. ಆ, ಮಕ್ಕಳಿಗೆ ಕ್ರೀಡೆ ಅಂದರೆ ತುಂಬ ಇಷ್ಟ. ಆಟ ಪಾಠ ಎಷ್ಟು ಇಷ್ಟನೋ ಅಷ್ಟೇ ಆಟನೂ ಇಷ್ಟ. ಆಟದಲ್ಲಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಕೆಲವರು ಆಟದಲ್ಲಿ ಹೆಸರನ್ನು ಗಳಿಸಿದ್ದಾರೆ. ಶಾಲಾ ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಆಟಗಳಲ್ಲಿ ಮುಂದುವರಲಿ ಅಂದ್ಬಿಟ್ಟು ಅವರು ಕಾಳಜಿಯನ್ನು ವಹಿಸಿ, ಮೊಬೈಲಿಂದ ದೂರ ಇರಲಿ ಅಂದ್ಬಿಟ್ಟು ನಮ್ಮ ಶಾಲೆಗಾಗಿ ಆಟದ ಸಾಮಗ್ರಿಗಳನ್ನು ನೀಡಿದ್ದಾರೆ. ಅವ್ರಿಗೆ ಶಾಲೆಯ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೇ ರೀತಿ ಎಲ್ಲ ಪೋಷಕರು ಮತ್ತು ಎಲ್ಲ ಸಮಿತಿಯವರು ಸರ್ಕಾರಿ ಶಾಲೆಗೆ ಹೆಚ್ಚಿನ ರೀತಿಯಲ್ಲಿ ಕೊಡುಗೆ ಕೊಟ್ಟು ಸರ್ಕಾರಿ ಶಾಲೆಯ ಮಕ್ಕಳ ಏಳಿಗೆಗಾಗಿ ದುಡಿಲಿ ಅಂತ ನಾನು ಆಶಿಸ್ತೇನೆ.
ಎಲ್ಲರಿಗೂ ಖುಷಿ ಆಯ್ತಾ ಮಕ್ಕಳ? ಅದನ್ನೆಲ್ಲ ಹಾಳು ಮಾಡಬಾರ್ದು. ತುಂಬಾ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡು ಅದೇ ರೀತಿಲಿ ಅದನ್ನ ಜೋಪಾನವಾಗಿ ಮುಂದೆ ನೋಡ್ಕೊಳ್ಬೇಕು, ಸರಿನಾ?
ಇನ್ನು ಮುಂದೆ ಕೂಡ ನೀವು ಕನ್ನಡ ಶಾಲೆಯಲ್ಲೇ ಮುಂದುವರೆದ್ರೆ ನಿಮಗೆ ಸರ್ಕಾರದಿಂದ ಎಲ್ಲ ರೀತಿಯ ಸೌಲಭ್ಯನೂ ಸಿಗತ್ತೆ. ಏಳನೇ ಕ್ಲಾಸ್ ಇರ್ಬೋದು, ಎಂಟನೇ ಕ್ಲಾಸು, ಒಂಬತ್ತು, ಹತ್ತು, ಎಲ್ಲ ತರದ ತರಗತಿಯಲ್ಲೂ ನೀವು ಕನ್ನಡ ಶಾಲೆಯಲ್ಲೇ ಮುಂದುವರಿಯೋದ್ರಿಂದ ನಿಮಗೆ ಸರ್ಕಾರದ ಏನು ಸೌಲಭ್ಯಗಳಿದೆ ಎಲ್ಲರಿಗೂ ಸಿಗತ್ತೆ. ನೀವು ಮುಂದೆ ಹೈಯರ್ ಎಜುಕೇಷನ್ ಮುಂದೆ ಏನೇ ಓದ್ತೀನಿ ಅಂದರೂ ಸರ್ಕಾರ ಬೆಂಬಲ ಇರುತ್ತೆ. ನೀವು ಮುಂದೊಂದು ದಿನ ಇಂಗ್ಲೀಷ್ ಮೀಡಿಯಮಿಗೆ ಹೋಗ್ತೀನಿ ಅಂದರೆ ನಿಮಗೆ ಎಲ್ಲಿಗೂ ಯಾರಿಗೂ ಏನು ಫೆಸಿಲಿಟಿ ಸಿಗಲ್ಲ, ಓಕೆನಾ? ಎಲ್ರಿಗೂ ಹೇಳ್ಕೊಡಿ ಕನ್ನಡ ಶಾಲೆಯಲ್ಲೇ ಓದೋಣ ಅಂತ. ನಿಮ್ಮ ಫ್ರೆಂಡ್ಸ್ ಯಾರು ಬೇರೆಯವರು ಇದ್ರು ಕೂಡ ಕನ್ನಡ ಶಾಲೆಯಲ್ಲೇ ಓದೋಣ ಅಂತ ಅನ್ನೋದನ್ನ ಮಕ್ಳಿಗೆಲ್ಲರಿಗೂ ಹೇಳ್ಕೊಡಿ, ಆಯ್ತಾ? ಇನ್ನೊಂದು ಹೆಚ್ಚಿಗೆ ಜನನ ಕನ್ನಡ ಶಾಲೆಗೆ ಕರ್ಕೊಂಡು ಬನ್ನಿ. ನೀವೆಲ್ಲರೂ ಸೇರ್ಬಿಟ್ಟು ಕರ್ಕೊಂಡು ಬರಬೇಕು, ಗೊತ್ತಾಯ್ತಾ ಜನ?